ಅಂತಂದ್ರೆ ಕೃಷಿ ಕ್ಷೇತ್ರಕ್ಕೆ ಹೆಚ್ಚುವರಿ ಅನುದಾನ ಕೊಟ್ಟಿದ್ದೀವಿ, 1,52,000 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೃಷಿ ಕ್ಷೇತ್ರದ ರೈತರ ಸಮಸ್ಯೆಗಳಿಗೆ ಪೂರಕವಾದಂತ ಯೋಜನೆಗಳನ್ನ ಪ್ರಕಟಿಸಿಲ್ಲ. ರೈತರಿಗೆ ಬೇಕಾಗಿದ್ದದ್ದು ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಮತ್ತು ಸಾಲ ನೀತಿ. ರೈತರ ಭೂಮಿಯ ಮೌಲ್ಯಕ್ಕೆ 75ರಷ್ಟು ಸಾಲ ನೀಡುವಂತ ಯೋಜನೆ ಜಾರಿಗೆ ಬರಬೇಕಾಗಿತ್ತು. ಅದರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಕೇವಲ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ಏನೇ ಅನುಕೂಲ ರೈತರಿಗೆ ಆಗೋದಿಲ್ಲ. ಇದು ರೈತರ ಮೂಗಿಗೆ ತುಪ್ಪ ಸೋರುವಂತ ಬಜೆಟ್ ಆಗಿದೆ. ಮತ್ತಷ್ಟು ರೈತರ ಸಮಸ್ಯೆಗಳಿಗೆ ಪರಿಹಾರ ಕಾಣದೇ ಇರತಕ್ಕಂಥ ಬಜೆಟ್ ಆಗಿದೆ ಅನ್ನುವಂಥ ವಿಚಾರವನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದೇಶಾದ್ಯಂತ ರೈತರು ಸಂಕಷ್ಟ ಪಡ್ತಾ ಇದ್ದಾರೆ. ಸಾಲ ನೀತಿ ಸರಿಯಾಗಿಲ್ಲ, ಸಾಲ ಮನ್ನಾ ಆಗಿಲ್ಲ. ಇವೆಲ್ಲ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡದೇನೆ ಕೇವಲ ಕೈಗಾರಿಕೆಗಳು, ಡಿಜಿಟಲೀಕರಣ ಈ ತರ ವಿಚಾರಗಳ ಬಗ್ಗೆ ಮಾತ್ರ ಪ್ರಸ್ತಾಪ ಮಾಡಿದ್ದಾರೆ. ರೈತ ಅಂತಕ್ಕಂಥದ್ದು ಕೃಷಿ ಕ್ಷೇತ್ರ ಶ್ರಮಿಕರ ಕ್ಷೇತ್ರ. ಶ್ರಮ ಪಟ್ಟರು ಮಾತ್ರ ಆಹಾರ ಉತ್ಪಾದನೆ ಆಯ್ತದೆ. ಡಿಜಿಟಲೀಕರಣದಿಂದ ಆಹಾರ ಉತ್ಪಾದನೆ ಆಗೋದಿಲ್ಲ ಅನ್ನೋದನ್ನ ಮರ್ತಿದೆ ಕೇಂದ್ರ ಸರ್ಕಾರ ಅಂತಕ್ಕಂಥ ಮಾತನ್ನ.